ನಾನು ಸೌಂದರ್ಯ ಪ್ಯಾರಡೈಸ್ ಅಪಾರ್ಟ್ಮೆಂಟ್ ಅಂತ ಜಾಲಹಳ್ಳಿಲಿರೋ ಇದಕ್ಕೆ ಪ್ರೆಸಿಡೆಂಟ್ ಆಗಿದ್ದೇನೆ. ನಮ್ಮದೊಂಥರ ದುಃಖ ಕತೆ ಆ್ಯಕ್ಚುಲಿ. ಇವರು ಏನಕ್ಕಿದ್ದು ನಾನು ಇದ್ರದ್ದು ಪಾರ್ಟ್ ಆದೆ ಅಂತ ಹೇಳೋಕ್ಕೆ ನನ್ನೊಂದು ಚಿಕ್ಕ ಸ್ಟೋರಿ ಹೇಳ್ತೇನೆ. ನಾವು 4 ವರ್ಷ ಆಯಿತು ಈಗ ಅಪಾರ್ಟ್ಮೆಂಟ್ ತೊಗೊಂಡು. ಅದಿನ್ನೂ OC ಸಿಕ್ಕಿರಲಿಲ್ಲ, ಆವಾಗಲೇ ಹೋದ್ವಿ, ಅಂಡರ್ ಕನ್ಸ್ಟ್ರಕ್ಷನ್ ಹಾಗೆ ಸೇರ್ಕೊಂಡ್ವಿ. ಯಾಕಂದರೆ ಅದಕ್ಕಿಂತ ಮುಂಚೆ 3 ವರ್ಷ ಕರೋನಾ ಬಂತು, ಅವಾಗ ಕೊಡ್ತೀನಿ ಅಂತ ಹೇಳಿ ಅದು ಮುಂದೆ ಹೋಯಿತು. ನಮಗೆ ಮನೆ ಇನ್ನು ಕೊಡೋದೇ ಇಲ್ಲ, ಕರೋನಾದಲ್ಲಿ ನಾವು ಸತ್ತೋದ್ರೂ ಹೋಗ್ಬಿಡ್ಬೋದು ಅಂದ್ಕೊಂಡ್ವಿ. ಅಷ್ಟು ಒಳಗಡೆ ಏನೋ ಒಂದು ಇನ್ವೆಸ್ಟ್ ಮಾಡಿದ್ವಿ, ಮನೆಗೆ ಹೋಗೋಣ ಅಂತ ವಿತೌಟ್ OC ಹೋದ್ವಿ ನಾವು. ಆಮೇಲೆ ಒಂದು ವರ್ಷ ಆದಮೇಲೆ OC ಸಿಕ್ತು. OC ಸಿಕ್ಕಿದ ಮೇಲೆ ನಮಗೆ ಬೇಸಿಕ್ ಏನೂ ಇರಲಿಲ್ಲ, ಅಮ್ಯುನಿಟೀಸ್ ಬೇರೆ ಎಲ್ಲ ಬಿಟ್ಬಿಡಿ, ಬೇಸಿಕ್ ಒಂದು ಲಿಫ್ಟ್ ಇರಲಿಲ್ಲ, ಎಲೆಕ್ಟ್ರಿಸಿಟಿ ಇರಲಿಲ್ಲ, ಕಮರ್ಷಿಯಲ್ ಕನೆಕ್ಷನ್ ಕೊಟ್ಟಿದ್ರು. ಹಾಗೆ ಎಲ್ಲ ಕಷ್ಟಪಟ್ಟು ಒಂದು ವರ್ಷ ಆದಮೇಲೆ OC ಸಿಕ್ತು. ಆಮೇಲೆ ಬಿಲ್ಡರ್ ನಮ್ಗೆ ಇದೇನೋ ಕಂಪ್ಲೀಟ್ ಮಾಡದೆ ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ರು. ಅದಲ್ಲದೆ ಅವ್ರದ್ದು ಏನೋ ಸಾಲ ಮಾಡಿ ಇನ್ಸಾಲ್ವೆನ್ಸಿಗೆ ಹೋಗಿ 14 ಮನೆ ಬೇರೆ ಯಾರೋ ತೊಗೊಂಡು ನಮಗೇನು ಹ್ಯಾಂಡ್ ಓವರ್ ಕೊಡದೆ ಅವರು ನಮ್ಮನ್ನ ಹಾಗೆ ಮಧ್ಯ ಇದರಲ್ಲೇ ಬಿಟ್ಟು ಹೋಗ್ಬಿಟ್ರು. ಆಮೇಲೆ ನಾವೆಲ್ಲ ಅವರು ಆಫೀಸಿಗೆ ಹೋಗ್ತಾ ಇದ್ವಿ. ಸದಾಶಿವನಗರಲ್ಲಿದೆ ಕೆನೋಪಿ ಹೋಮ್ಸ್ ಅಂತ ಅವ್ರ ಬಿಲ್ಡರ್ಸ್. ಅಲ್ಲಿ ಮಕ್ಕಳು ಸಂಸಾರ ಎಲ್ಲ ಅಲ್ಲಿ ಹೋಗಿ ಗಲಾಟೆ ಮಾಡಿದ್ವಿ. ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಿರ್ಲಿಲ್ಲ, ವಾಟರ್ ಬಿಲ್ ಕಟ್ತಿರ್ಲಿಲ್ಲ. ಹಾಗೆ ಹೋಗಿ ಫೈಟ್ ಮಾಡಿ ಮಾಡಿ ಕೊನೆಗೆ ಅವರು ಆಫೀಸು ಮುಚ್ಕೊಂಡು ಹೋದರು. ಆಮೇಲೆ ನಾವು ಏನು ಅಂದ್ಕೊಂಡ್ವಿ ಅಂದರೆ ಕೇಸ್ ಹಾಕೋಣ ಇವ್ರಿಗೆ ಅಂತ. ಅದಕ್ಕೂ ತುಂಬ ಜನ ಈಗೇನಾಗುತ್ತೆ ಅಂದರೆ ಲಾ ಪೊಲೀಸ್ ಅಂತೆಲ್ಲ ಹೋದರೆ ಸುಮಾರು ಜನ ಹಿಂಜರಿತಾರೆ. ಅಟ್ಲೀಸ್ಟ್ ಇವಾಗ ಹೆಂಗಾಗಿದೆ ಅಂದರೆ ಇಲ್ಲಿ ನಾವು ಅಪಾರ್ಟ್ಮೆಂಟ್ ತೊಗೊಂಡ್ರೆ ಅಟ್ಲೀಸ್ಟ್ ನಮಗೊಂದು 4 ಗೋಡೆ ಇದೆ, ನೀರಿದೆ, ಕರೆಂಟ್ ಇದೆ, ಅಷ್ಟಾರು ಕೊಟ್ಟಿದ್ದಾರೆ ಅನ್ನೋ ಮನಸ್ಥಿತಿ ಇದೆ ಸುಮಾರು ಓನರ್ಸ್ಗೆ. ಯಾಕೆ ಸುಮ್ಮನೆ ಫೈಟ್ ಮಾಡೋದು, ಇಷ್ಟಿದೆ, ಇದರಲ್ಲೇ ನಾವೆಲ್ಲ ಖರ್ಚು ಮಾಡಿಕೊಂಡು ಹೋಗೋಣ ಅಂತ. ನಾವು ಸ್ಮಾಲ್ ಒಂದು ಕುಕ್ಕರೋ ಇನ್ನೇನೋ ಹೋಮ್ ಅಪ್ಲಯನ್ಸಸ್ ತೊಗೊಂಡು ವಾರಂಟಿ ನೋಡ್ತೀವಿ, ಅದು ಸರಿ ಇಲ್ಲ ಅಂದರೆ ಬಿಡಲ್ಲ, ಹೋಗ್ತೀವಿ. ಅಂಥದ್ರಲ್ಲಿ ಲಕ್ಷಗಟ್ಟಲೆ ಸುರಿದ್ಬಿಟ್ಟು ಈಗ ತೊಗೊಂಡು ಸುಮ್ಮನೆ ಇರೋಕ್ಕೆ ನನ್ನ ಮನಸ್ಸಂತೂ ಒಪ್ಪಿಲ್ಲ. ಅದಕ್ಕೆ ನಾವಿದು ಫೈಟ್ ಮಾಡೋಣ ಅಂತ ನಾವೊಂದು ಅಷ್ಟು ಒಂದು 50 ಜನ ಓನರ್ಸ್ ಎಲ್ಲ ಸೇರಿಬಿಟ್ಟು ಕೇಸ್ ಹಾಕೋಣ ಅಂತ ಹೋದ್ವಿ. ಕೇಸ್ ಹಾಕೋಕ್ಕೆ ನಮ್ಮ ಹತ್ರ ಏನೋ ಒಂದು ಅಸೋಸಿಯೇಷನ್ ಅಂತ ಇಲ್ಲ, ಅದನ್ನು ರಿಜಿಸ್ಟರ್ ಆಗಿರಬೇಕು ಕೇಸ್ ಹಾಕೋಕ್ಕೆ, ಇಲ್ಲ ಅಂದರೆ ಇಂಡಿವಿಜುವಲ್ ಫೈಟ್ ಮಾಡಬೇಕು. ಇಂಡಿವಿಜುವಲ್ ಫೈಟ್ ಮಾಡಿದರೆ it won't stand in the court ಅಂತೆಲ್ಲ ಹೇಳಿ ಕೊನೆಗೆ ಹಿಂಗೋ ಮಾಡಿ ಮಾಡಿ 2 ವರ್ಷ ಆದಮೇಲೆ ನಾವು ಕೋಆಪ್ರೇಟಿವ್ ಸೊಸೈಟಿ ಮಾಡೋದು ಅಂತ ನಮ್ಗೆ ಯಾರೋ ಹೇಳಿದರು, ಲಾಯರ್ ಥ್ರೂ ನಾವು ಅದನ್ನೆಲ್ಲ ಇದು ಮಾಡಿ ಕೋಆಪ್ರೇಟಿವ್ ಸೊಸೈಟಿ ಮಾಡ್ಕೊಂಡ್ವಿ.